ಆತ್ಮೀಯರೇ, ಎಲ್ಲರಿಗೆ ನಮಸ್ಕಾರ. ಈ ತಿದ್ದುಪಡಿ ಸುತ್ತೋಲೆ 2025 ಮತ್ತು 26ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಿದ್ಧಪಡಿಸಿರುವಂಥ ಪಾಠಾಧಾರಿತ ಮೌಲ್ಯಾಂಕನ ಪ್ರಶ್ನಾಕೋಟಿಯನ್ನು LBA ಬಳಸಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿ ಸಾಧಿಸುವ ಕುರಿತು ಈ ಸುತ್ತೋಲೆ ಈಗಾಗಲೇ ನಾವು ಹಿಂದೆ ಗಮನಿಸಿಕೊಂಡಿದ್ದೀವಿ. ಮತ್ತು ಅದೇ ಸುತ್ತೋಲೆ ಏನಪ್ಪ ಅಂತಂದರೆ ಇವತ್ತು ತಿದ್ದುಪಡಿ 8/8/2025ರಂದು ಈ ಸುತ್ತೋಲೆ ಮತ್ತೆ ಮರು ತಿದ್ದುಪಡಿ ಮಾಡಿ ಆದೇಶಿಸಲಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದೇನಪ್ಪ ಅಂತಂದರೆ, ಈ ಒಂದು LBA ಪ್ರಶ್ನೆಕೋಟಿ ಏನಿದೆಯಲ್ಲ, ಆ ಪ್ರಶ್ನೆಕೋಟಿ ಬದಲಾವಣೆ ಮಾಡಿರ್ತಕ್ಕಂಥದ್ದು, ಅಂಕಗಳ ಬದಲಾವಣೆ ಆಗಿದೆ. ಯಾವ ತರಗತಿಗೆ ಎಷ್ಟು ಅಂಕಗಳು ಮತ್ತು ಯಾವ ರೀತಿಯಾಗಿ ನಾವು ಘಟಕ ಪರೀಕ್ಷೆಗಳನ್ನು ಇಲ್ಲಿ ಕೈಗೊಳ್ಳಬೇಕು ಅನ್ನುವಂಥದ್ದು ಕೂಡ ಈ ಸುತ್ತೋಲೆ ತಿಳಿಸಿಕೊಂಡಿರ್ತಕ್ಕಂಥದ್ದು ಅಂತ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳ ಕಲಿಕೆಯನ್ನು ಸಾಧಿಸಲು ಹಾಗೂ ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲು ಪಾಠಾಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿ DSRT ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿರ್ತಕ್ಕಂಥದ್ದು. ಈಗಾಗಲೇ ಇವುಗಳನ್ನೆಲ್ಲ ನಾವು ಗಮನಿಸಿಕೊಂಡಿರ್ತೀವಿ. ಮುಖ್ಯವಾಗಿ ನಾವೀಗ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಯಾವುದಪ್ಪ ಅಂತಂದರೆ, ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಅನುಪಾಲನೆ ಸಂಬಂಧ ಉಲ್ಲೇಖಿತ ಪತ್ರ 1ರಲ್ಲಿ ಸುತ್ತೋಲೆಯಲ್ಲಿ ಏನಪ್ಪ ಅಂದರೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸುತ್ತೋಲೆ 2ರಲ್ಲಿ ಏನಪ್ಪ ಅಂದರೆ ಮಾನ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಯು ಕೂಡ ನೀಡಿರ್ತಕ್ಕಂಥ ಮಾರ್ಗದರ್ಶನದಂತೆ ಸುತ್ತೋಲೆಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಒಂದು ತಿದ್ದುಪಡಿಗಳನ್ನು ಮಾಡಿ ಎಲ್ಲ ಅಂಶಗಳನ್ನು ಯಥಾವತ್ತಾಗಿರುವಂತೆ ಮತ್ತೆ ಇಲ್ಲಿ ಜೋಡಿಸಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಅದರಲ್ಲಿ ಬಂದಾಗ ಒಂದನೇ ಸುತ್ತೋಲೆ ಏನಿದೆಯಲ್ಲ, ಇದು 1ರಿಂದ 5ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 10 ಅಂಕಗಳಿಗೆ ಲಿಖಿತ ಪರೀಕ್ಷೆ, 5 ಅಂಕಗಳಿಗೆ ಮೌಖಿಕ ಪರೀಕ್ಷೆ, ಒಟ್ಟು 15 ಅಂಕಗಳಿಗೆ ಅನ್ನೋದನ್ನು ಇಲ್ಲಿ ಗುರುತಿಸಿರ್ತಕ್ಕಂಥದ್ದು. ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠಾಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡುವುದು ಮತ್ತು SATS ತಂತ್ರಾಂಶದಲ್ಲಿ ದಾಖಲಿಸುವುದು ಇದೆ ಅಂತ. ಅಂದರೆ 10 ಅಂಕ ಲಿಖಿತ ಇದೆ, 5 ಅಂಕ ಮೌಖಿಕ ಮಾಡಿಕೊಂಡು 15 ಅಂಕಗಳಿಗೆ ಈ ಒಂದು 1ರಿಂದ 5ನೇ ತರಗತಿಗಳನ್ನು ತೆಗೆದುಕೊಳ್ಳುವಂಥದ್ದು ಒಂದನೇದಾಗಿರ್ತಕ್ಕಂಥದ್ದು ಅಂತ. ಈಗ ನಾವು ಎರಡನೇದಕ್ಕೆ ಬಂದಾಗ 6 ಮತ್ತು 7ನೇ ತರಗತಿಯವರಿಗೆ ಅಂದರೆ ಪಾಠಾಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LB ಏನಪ್ಪ ಅಂದರೆ ಪ್ರಶ್ನೆ ಕೋಟಿ, ಅದರಲ್ಲಿ ವಸ್ತುನಿಷ್ಠ ವಿವರಣಾತ್ಮಕ ಪ್ರಶ್ನೆಗಳು ಒಳಗೊಂಡಂಥ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡುವುದು ಮತ್ತು SATS ತಂತ್ರಾಂಶದಲ್ಲಿ ದಾಖಲಿಸುವುದು. ಇಲ್ಲಿ ನಮಗೆ 20 ಅಂಕಗಳಿಗೆ LBಯನ್ನು ಮಾಡಬೇಕಾಗಿದೆ 6 ಮತ್ತು 7ನೇ ತರಗತಿಯವರಿಗೆ ಅಂತ. ಇಲ್ಲಿ ಲಿಖಿತವಾಗಿಯೇ 20 ಅಂಕಗಳಿಗೆ ಇದು ಇಟ್ಟಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಅದೇ ರೀತಿಯಾಗಿ ಮೂರನೇ ಸುತ್ತೋಲೆ ಬಂದಾಗ ಗಮನಿಸ್ಕೋಬೇಕಿದು ಪಾಠಾಧಾರಿತ ಮೌಲ್ಯ 20 ಅಂಕಗಳಿಗೆ LBAಗಳನ್ನು ಅಳವಡಿಸಲಾಗಿರ್ತಕ್ಕಂಥದ್ದು ಮೌಲ್ಯಾಂಕನಕ್ಕೆ. ಇದರಲ್ಲಿ ಪ್ರಶ್ನೆ ಕೋಟಿ ಇಲ್ಲಿ ಬಂದಾಗ ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ, ಆನಂತರ ವಿವರಣಾತ್ಮಕ ಪ್ರಶ್ನೆಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಇದು ಲಿಖಿತ ಪಾಠ ಆಧರಿಸಿಕೊಂಡು ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಮಾಡುವುದು, SATS ತಂತ್ರಾಂಶದಲ್ಲಿ ದಾಖಲಿಸುವುದು ಅನ್ನೋದನ್ನು ಇಲ್ಲಿ ಕಾಣ್ತಾ ಇದ್ದೀವಿ ಅಂತ.
ಅದೇ ರೀತಿಯಾಗಿ ನಾವು ನಾಲ್ಕನೇ ಅಂಶಕ್ಕೆ ಬಂದಾಗ, ಇದು ನಾಲ್ಕನೇ ಅಂಶ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು 6ರಿಂದ 10ನೇ ತರಗತಿವರೆಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ, ನೋಡಿ, ಹಿಂದಿ ಭಾಷೆ ಹೊರತುಪಡಿಸಿ ಉಳಿದೆಲ್ಲ ಇವುಗಳನ್ನೇನಪ್ಪ ಅಂದರೆ 15 ಅಂಕಗಳಿಗೆ LBA ಏನಪ್ಪ ಅಂದರೆ ಪ್ರಶ್ನೆಕೋಟಿ ಮೂಲಕ 5 ಅಂಕಗಳು ಮರುಸಿಂಚನ ಕಾರ್ಯಕ್ರಮ ಪ್ರಶ್ನೆಗಳನ್ನು ಪರಿಗಣಿಸಿ ನಮಗೆ ಒಟ್ಟು 20 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ಮಾಡಬೇಕಾಗಿದೆ ಅಂತ. ಹಾಗಾಗಿ ತಾವುಗಳು ಗಮನಿಸಬೇಕಾಗಿದೆ, 15 ಅಂಕ LBA ಪ್ರಶ್ನೆಕೋಟಿಯಿಂದ, 5 ಅಂಕ ಮರುಸಿಂಚನದಿಂದ, ಒಟ್ಟು 20 ಅಂಕ ತೆಗೆದುಕೊಂಡು SATS ತಂತ್ರಾಂಶದಲ್ಲಿ ನಾವು ದಾಖಲಿಸಬೇಕು ಅಂತ. ಇನ್ನು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಬದಲಾವಣೆ ಏನಾಗಿದೆ ನಮ್ಮ ಇಂದಿನ ಸುತ್ತೋಲೆಗೆ ಈ ಸುತ್ತೋಲೆಗೆ ಮುಖ್ಯವಾಗಿ ಅಂತಂದರೆ, ನಾವು ಗಮನಿಸಬೇಕಾಗಿದೆ ಐದನೇ ಅಂಶ ಮತ್ತು ಆರನೇ ಅಂಶಗಳು ಅಂತ. ನೋಡಿ, ಐದನೇ ಅಂಶ ಏನು ಹೇಳ್ತಾ ಇದೆ ಅಂದರೆ, ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು ಅಂತ. ಅಂದರೆ ಒಂದು ಪಾಠ, ಒಂದು ಪದ್ಯವನ್ನು ಪರಿಗಣಿಸಿ ಭಾಷಾ ಶಿಕ್ಷಕರು ಕಡ್ಡಾಯವಾಗಿ ಏನಪ್ಪ ಅಂದರೆ ಇಲ್ಲಿ ಎರಡೆರಡು ಸೇರಿ ಒಂದು ಯೂನಿಟ್ ಟೆಸ್ಟನ್ನು ಮಾಡುವಂಥ ಕೆಲಸಕ್ಕೆ ಅಣಿಯಾಗಬೇಕು ಅನ್ನುವಂಥದ್ದು ನಾವು ಕಾಣ್ತಾ ಇದ್ದೀವಿ ಅಂತ. ಅದೇ ರೀತಿ 6ರಿಂದ 10ನೇ ತರಗತಿವರೆಗೆ ಸಮಾಜ ವಿಷಯದ ಪಾಠಗಳೇನಿದಾವಲ್ಲ, ಪ್ರತಿ ಮೂರು ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು, ಮೂರು ಪಾಠಗಳು ಒಳಗೊಂಡಿರ್ತಕ್ಕಂಥ ಇದನ್ನು ಮಾಡ್ಕೋಬೇಕಾಗಿದೆ. ತಾವುಗಳು ಈ ರೀತಿ ಮಾಡಿಕೊಂಡು ಈ ಒಂದು LBAಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಈ ಸುತ್ತೋಲೆಯ ಉದ್ದೇಶ. ಈ ಸುತ್ತೋಲೆ ಅಂಶಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.